ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ರಜನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಈ ದಿನ Rajini express 2 ಲಕ್ಷ ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ. Thank you. Hi friends, ನಾನು Rajani. Welcome to Rajini Express. Exactly ನೀವು ನೋಡ್ತಾ ಇದ್ದೀರಾ ನರ್ತಕಿ ಥಿಯೇಟರ್ ಮುಂಭಾಗ. ಸೊ ಇಲ್ಲಿ darshan ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಈಗಾಗಲೇ ಫಸ್ಟ್ ಶೋ ಕೂಡ ಆಗಿದೆ. ಎಲ್ಲರ ಒಂದು ರಿಯಾಕ್ಷನ್ ಯಾವ ರೀತಿ ಇದೆ, ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ, ಸೊ ಮೂವಿನ ಎಷ್ಟು ಇಷ್ಟಪಟ್ಟರು ಬನ್ನಿ ಕೇಳೋಣ.
dboss movie super ಆಗಿತ್ತು. ನಾವು ಅವ್ರ ಫ್ಯಾನು.
ನಡೆದಿದ್ದೆ ದಾರಿ, ನಮ್ dboss ನಡೆದಿದ್ದೆ ದಾರಿ.
100%.
1.5 ವರ್ಷದಿಂದ ಕಾದಿದ್ದಕ್ಕೂ ಬಾಸ್ ಒಳ್ಳೆ ಮೂವಿ ಕೊಟ್ರು. ಹಿಂದೆ ಎಂದು ಬಂದಿರಲಿಲ್ಲ, ಮುಂದೆ ಈ ಥರ ಬರೋದೇ ಇಲ್ಲ. yajamana ಯಜಮಾನನೇ, ಬಾಕ್ಸ್ ಆಫೀಸ್ ಸುಲ್ತಾನ್, ಕರ್ನಾಟಕ ಕಿಂಗ್ ಯಾವತ್ತೇರು challengingstar darshan.
yajamana ಎಲ್ಲ ಬಂದ್ ನೋಡಿ, yajamana ಗೊತ್ತು, ಎಲ್ಲರಿಗೂ ಏನು ಗೊತ್ತು,
yajamana ಗೊತ್ತು. 2 ವರ್ಷ ಆದ್ಮೇಲೆ ಹಿಂಗೆ ಇತ್ತು.
ಸೂಪರ್ ಆಗಿತ್ತು yajamana. ಈ ಯುಗದ yajamana ಒಳ್ಳೆ ಒಳ್ಳೆ ಬ್ಯಾಂಕಲ್ಲಿ ವಾಪಸ್ ಬಂದಿದ್ದಾರೆ. ಎಲ್ಲರಿಗೂ ತುಂಬ ಖುಷಿಯಾಗಿದೆ. ಒಂದು ಸಖತ್ ಸಿನಿಮಾ, ಒಳ್ಳೆ ಮೆಸೇಜ್ ಇರೋ ಫಿಲಮು, ತುಂಬ ಖುಷಿ ತರಿಸಿದೆ. ನಮ್ಮ ಬಾಸು ಫಸ್ಟ್, ನಮ್ಮ ಬಾಸೇ ಎಲ್ಲರಿಗೂ ಇಷ್ಟ ಆಗೋದು. ಅವ್ರು ಇಷ್ಟ ಆಗಿ ಮಿಕ್ಕಿದೆಲ್ಲ ಫುಲ್ ಇಷ್ಟ ಆಯಿತು.
Super super super
super movie, family entertain movie, awesome. ಬಾಸ್ಗೆ boss, D boss.
Super film.
Super ಆಗಿದೆ madam, super.
Only for 1000 days, not for 100 days.
ಚೆನ್ನಾಗಿಲ್ಲ ನಮ್ಮ ಬಾಸ್ ಅಷ್ಟೇ. ಜೈ dboss.
ಸ್ಟಾರ್ಟಿಂಗಿಂದ ಕೊನೆ ತನಕ ಫಿಲಮ್ ಮಾಸ್ ಆಗಿದೆ. ಮತ್ತೆ ಬಾಸ್ ಬ್ಯಾಕ್ ಟು ಫಾರ್ಮ್ ಬಂದೇ ಇದ್ದಾರೆ. ಅಭಿಮಾನಿಗಳೆಲ್ಲ ಖುಷಿಯಾಗಿದ್ದೀವಿ. ಇದಕ್ಕಿಂತ ಜೈ dboss.
ಸೂಪರ್ ಆಗಿದೆ yajamana picture, super 100.
Super ಆಗಿದೆ ಸಿನಿಮಾ, ಎಲ್ಲ ಕೂತಿ ನೋಡ್ಬೋದು. ಸೂಪರ್
ಸೂಪರ್ ಆಗಿದೆ ಮೇಡಮ್.
ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ,
ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ, super movie.
Very good,
nice movie, super movie.
Okay friends, ಇದಾಗಿತ್ತು challengingstar darshan ಅಭಿನಯದ yajamana ಚಿತ್ರದ ರಿಯಾಕ್ಷನ್. ಅಂದಹಾಗೆ ನೀವು ಕೂಡ ಮೂವಿ ನೋಡಿದ್ರ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ dboss fans ಆಗಿರೋ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.